ನಮಸ್ತೆ ಎಲ್ಲರಿಗೂ, welcome back to Shobhavenkat vlogs Kannada. ತಿಳಿದವರು ಅಥವಾ ಜ್ಞಾನಿಗಳು, ದೊಡ್ಡವರು, ಮನೇಲಿರುವಂಥ ನಮ್ಮ ತಂದೆ ತಾಯಿಗಳು ಅವಾಗವಾಗ ಹೇಳ್ತಾರೆ,
ನಮ್ಮ ನಮ್ಮ ದುಃಖ ಸಂತೋಷಗಳಿಗೆ ನಾವೇ ಕಾರಣರು, ಬೇರೆ ಯಾರೂ ಅಲ್ಲ ಅಂತ ಅಲ್ವಾ?
ಸೊ ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದರೆ, ಎಲ್ಲ ವಿಷಯ ಗೊತ್ತಿರುತ್ತೆ. ನಾವೊಂದು ಪ್ಲೇಸ್ಗೆ ಅಥವಾ ಜನಸಂದಣಿ ಇರುವಂಥ ಜಾಗಗಳಿಗೆ ಅಥವಾ ಯಾರೋ ಸೆಲೆಬ್ರಿಟೀಸ್ ಬರ್ತಾರೆ ಅಥವಾ ಏನನ್ನೋ ಒಂದು ಜಾತ್ರೆಗೋ ಒಂದು ಸಂಭ್ರಮಾಚರಣೆಗೋ ಎಲ್ಲಿಗೋ ಹೋಗ್ತಾ ಇರ್ತೀವಿ. ಸೊ ನಮಗೆ ಗೊತ್ತಿರುತ್ತೆ ತುಂಬ ಜನ ಸೇರ್ತಾರೆ, ಅಲ್ಲಿ ಏನಾದರೂ ಒಂದು ತೊಂದರೆ ಆಗುತ್ತೆ, ಏನೋ ಪ್ರಾಬ್ಲಮ್ ಇರುತ್ತೆ ಅಲ್ಲಿ. ಗೊತ್ತಿದ್ದು ಕೂಡ ನಾವು ಮಾಡ್ತೀವಿ ಅಂತಂದರೆ ಆ ಕ್ಷಣಕ್ಕೆ ನಾವು ಯಾಕೆ ನಮ್ಮ ಕುಟುಂಬದ ಬಗ್ಗೆ ನಾವು ಯೋಚನೆ ಮಾಡ್ತಾ ಇರೋದಿಲ್ಲ ಅಲ್ವಾ? ಯಾಕೆಂದರೆ ಕುಟುಂಬದಲ್ಲಿ ನಾವೇ ನಮ್ಮ ಕುಟುಂಬನ ಸಾಕಬೇಕಾಗಿರುವಂಥ ಪರಿಸ್ಥಿತಿ ಇರ್ತದೆ ಕೆಲವೊಬ್ರಿಗೆ. ಈ ರ್ಯಾಲಿಯಲ್ಲಿ ನಡೆದಿರುವಂಥ ಕಾಲ್ತುಳಿತದಲ್ಲಿ ಎಷ್ಟೋ ಜನ ತಂದೆ ತಾಯಿಗಳನ್ನ ಕಳ್ಕೊಂಡಿದ್ದಾರೆ ಮಕ್ಕಳುಗಳು, ಎಷ್ಟೋ ಜನ ತಂದೆ ತಾಯಿಗಳು ಮಕ್ಕಳುಗಳನ್ನ ಕಳ್ಕೊಂಡಿದ್ದಾರೆ, ಎಷ್ಟೋ ಜನ ಅಕ್ಕ ತಂಗಿದಿರು ಅವರ ಅಣ್ಣ ತಮ್ಮಂದ್ರನ್ನ ಕಳ್ಕೊಂಡಿದ್ದಾರೆ, ಎಷ್ಟೋ ಜನ ಅಣ್ಣ ತಮ್ಮಂದರು ಅವರವರ ಅಕ್ಕ ತಂಗಿದಿರನ್ನ ಕಳ್ಕೊಂಡಿದ್ದಾರೆ. ಕುಟುಂಬಕ್ಕೆ ಜವಾಬ್ದಾರಿಯುತವಾಗಿರುವಂಥ ಜೀವನ ನಡೆಸ್ತಾ ಇರುವಂಥ ವ್ಯಕ್ತಿಗಳನ್ನ ಕಳ್ಕೊಂಡಿದ್ದಾರೆ. ಯೋಚನೆ ಮಾಡಿ, ಜೀವಕ್ಕಿಂತ ಇಂಪಾರ್ಟೆಂಟಾ ಈ ಥರ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗುವಂಥದ್ದು? ನಾವು ಅನ್ಕೋತೀವಿ ಅಂಥ ಜನ ಬರೋದಿಲ್ಲ, ಕ್ರೌಡ್ ಇರೋದಿಲ್ಲ, ಹಾಗೆ ಹೀಗೆ ಅಂತ. ಬಟ್ ಸಮಯ ಆದಂತೆ ಆದಂತೆ ಜನ ಕ್ರೌಡ್ ಜಾಸ್ತಿ ಆಗುತ್ತೆ. ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು, ನಿಮ್ಮ ಜೀವಕ್ಕಿಂತ ಯಾವುದೂ ಅಮೂಲ್ಯ ಅಲ್ಲ ಅಲ್ವಾ? ಫಸ್ಟು ನೀವು ಜೀವಂತವಾಗಿದ್ದರೆ ಎಲ್ಲನೂ ಮಾಡ್ಬೋದು, ಎಲ್ಲ ಸಾಧನೆ ಮಾಡ್ಬೋದು. ಎಷ್ಟೋ ಜನ ಚೆನ್ನಾಗಿ ಕಷ್ಟಪಟ್ಟು ಓದಿಸಿ ಬೆಳೆಸಿ ಇನ್ನೇನೋ ಜಾಬ್ಗೋಸ್ಕರ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರ್ತಾರೆ, ಒಳ್ಳೆ ಜಾಬು ಸಿಕ್ಕಿರುತ್ತೆ, ದುಡ್ದು ಜೀವನದಲ್ಲಿ ಏನೇನೋ ಕನಸು ಕಟ್ಕೊಂಡಿರ್ತಾರೆ. ಅಂಥವ್ರಿಗೆಲ್ಲ ಅವ್ರವ್ರ ಕನಸುಗಳು ಇನ್ನೇನೋ ನನಸಾಗಬೇಕು ಅನ್ನೋ ಸಮಯದಲ್ಲಿ ಈ ಥರ ಎಲ್ಲ ಆದಾಗ ಎಷ್ಟು ನೋವಾಗುತ್ತೆ ಅಲ್ವಾ? ವಯಸ್ಸಾದ ತಂದೆ ತಾಯಿಗಳನ್ನ ನೋಡ್ಕೊಳ್ಳುವಂಥ ಕಾಲದಲ್ಲಿ ಕೈಗೆ ಬಂದಿರೋ ಮಕ್ಳುಗಳು ಕೈ ತಪ್ಪಿ ಓದೋ ಅಂತ ಅಂದಾಗ ಎತ್ತೋರ್ ಸಂಕಟ ಯಾರಿಗೂ ಹೇಳ್ಕೊಳಕ್ಕಾಗದಿರುವಂಥದ್ದು. ಪುತ್ರ ಶೋಕಂ ನಿರಂತರಂ ಅಂತೀವಲ್ಲ, ಬರೀ ಪುತ್ರನಿಗೆ ಅಷ್ಟೆಲ್ಲ, ಮಕ್ಕಳು ದೊಡ್ಡೋರು ಯಾರು ತೀರ್ಕೊಂಡ್ರೂ ಅವರ ಸ್ಥಾನನ ತುಂಬೋಕ್ಕೆ ಸಾಧ್ಯನೇ ಇಲ್ಲ. ಈ ರ್ಯಾಲಿಯಲ್ಲಿ ಕಾಲ್ತುಳಿತಕ್ಕೆ ಒಳಗಾಗಿರುವಂಥವರಲ್ಲಿ ಒಬ್ಬರು ಕಣ್ ಕಾಣದಿರುವಂಥ ತಾಯಿ ಇದ್ದಾರೆ, ತನ್ನ ಮಗನ್ನ ಕಳ್ಕೊಂಡಿದ್ದಾರೆ, ಅವರ ಗಂಡ ಕೂಡ ಇಲ್ಲ, ಒಬ್ಬನೇ ಒಬ್ಬ ಮಗ ಇದ್ದಿದ್ದಂತೆ. ಅವರ ಆಕ್ರಂದನ ನೋಡ್ಲಿಕ್ಕೆ ಆಗ್ತಿಲ್ಲ, ಅವ್ರ ಜೀವನ ಹೇಗೆ ಮುಂದೆ ಅಲ್ವಾ? ಹಾಗೆಯೇ ಇನ್ನೊಬ್ರಿಗೆ ಗಂಡನೇ ಇಲ್ಲ, ಮಗನೇ ಒಬ್ಬನೇ ಇದ್ದಿದ್ದು, ತಾಯಿ ಓದಿಲ್ಲ ಬರ್ದಿಲ್ಲ, ಕೆಲಸ ಇಲ್ಲ, ಮನೇಲೊಬ್ಬರೇ ಇದ್ದಿದ್ದು, ಆರೋಗ್ಯ ಸಮಸ್ಯೆ, ಈ ಥರ ಸಾವಿರಾರು ಸಮಸ್ಯೆಗಳದೇ ಇಲ್ಲದೆ ಇರುವಂಥ ಫ್ಯಾಮಿಲಿ ಯಾವುದಿದೆ ಕುಟುಂಬ ಅಲ್ವಾ? ಸೊ ದಯವಿಟ್ಟು ಎಲ್ಲಾದರೂ ಹೊರಗಡೆ ಹೋಗ್ಬೇಕಂತಂದರೆ ಒಮ್ಮೆ ನಿಮ್ಮ ಕುಟುಂಬನ ನೆನೆಸ್ಕೊಳ್ಳಿ. ನನ್ನ ಕಾಯ್ಕೊಂಡು ಅಥವಾ ನನಗೋಸ್ಕರ ನಮ್ಮ ಫ್ಯಾಮಿಲೀಲಿ ಎಲ್ಲರೂ ಕಾಯ್ಕೊಂಡಿದ್ದಾರೆ, ನಾನು ಹೋಗಬೇಕು, ನಂದು ಜವಾಬ್ದಾರಿ ಇದೆ ಅನ್ನೋ ಒಮ್ಮೆ ಏನಾದರೂ ನೀವು ಯೋಚನೆ ಮಾಡಿದ್ರೆ ಈ ಥರ ಅನಾಹುತಗಳು ಆದಷ್ಟು ಕಂಟ್ರೋಲ್ ಮಾಡ್ಬೋದು ನಾವೇ. ಪಾಪ ಈಗಷ್ಟೇ ಪ್ರಪಂಚ ಜ್ಞಾನ ತಿಳ್ಕೊತಾ ಇರುವಂಥ ಸಣ್ಣ ಪುಟ್ಟ ಮಕ್ಕಳುಗಳು ಸಮೇತ ಕಾಲು ತುಳಿತಕ್ಕೆ ಒಳಗಾಗಿದೆ. ಯಾವ ಧೈರ್ಯದ ಮೇಲೆ ರಕ್ಷಣೆ ಇಲ್ಲದೆ ನೀವು ಮಕ್ಕಳುಗಳನ್ನ, ಮಹಿಳೆಯರನ್ನ ಹೆಂಗೆ ಕರ್ಕೊಂಡು ಹೋಗ್ತೀರಾ? ಯೋಚನೆ ಮಾಡಿ ದಯವಿಟ್ಟು. ಅವ್ರು ಏನು ತಪ್ಪು ಮಾಡಿದ್ದಾರೆ, ಏನು ಪಾಪ ಮಾಡಿದ್ದಾರೆ? ಸಣ್ಣ ಪುಟ್ಟ ಮಕ್ಕಳುಗಳು, ಅವರಿಗೆ ಪ್ರಪಂಚ ಜ್ಞಾನನೇ ಇಲ್ಲ. ಎಷ್ಟೊಂದು ಆಸೆ ಇಟ್ಕೊಂಡಿರ್ತವೆ, ನಾನು ಹಾಗೆ ಬರಿಬೇಕು, ಹೀಗಿರಬೇಕು, ಒಂದೊಳ್ಳೆ ಎಜುಕೇಷನ್ ಮಾಡಬೇಕು, ಒಂದು ಜಾಬ್ ಮಾಡಬೇಕು, ಏನೆಲ್ಲ ಆಕಾಂಕ್ಷೆಗಳು ಇಟ್ಕೊಂಡಿರ್ತಾರಲ್ವ. ನಿಮ್ಮ ಮಕ್ಕಳಿಗೆ ನಿಮ್ಮ ಸುರಕ್ಷತೆಯ ಬಗ್ಗೆ, ಜೀವನದ ಬಗ್ಗೆ ಯೋಚನೆ ಮಾಡಿ ಒಂದು ಸಾರಿ. ಸೊ ನೀವುಗಳೇ ಈ ಥರ ತಪ್ಪು ಮಾಡಿಬಿಟ್ರೆ ನಿಮ್ಮ ಕುಟುಂಬಕ್ಕೆ ನಿಮಗೇನಾದರೂ ತೊಂದರೆ ಆದಾಗ ನಿಮ್ಮ ಕುಟುಂಬ ನೋಡ್ಕೊಳ್ಳೋಕ್ಕೆ ಯಾರು ಮುಂದೆ ಬರ್ತಾರೆ? ಯಾರು ನಿಮ್ಮ ಹೆಂಡತಿ ಇರ್ಬೋದು, ನಿಮ್ಮ ಮಕ್ಕಳುಗಳಿರ್ಬೋದು, ಯಾರ ಮನೆ ಬಾಗಿಲಿಗೆ ಹೋಗಬೇಕು? ಸ್ವಲ್ಪ ಯೋಚನೆ ಮಾಡಿ. ನಾವು ಮೊನ್ನೆ ಅಷ್ಟೇ ಬೆಂಗಳೂರಲ್ಲಿ ಕಾಲ್ತುಳಿತ ಪ್ರಕರಣಗಳಲ್ಲಿ ನೋಡಿದ್ದೀವಿ, ಎಷ್ಟು ಜನನ ಕಳ್ಕೊಂಡಿದ್ದೀವಿ. ಈಗಲೂ ಆ ಮನೆಗಳು ಸೂತಕದ ವಾತಾವರಣದಲ್ಲೇ ಇದೆ. ತಂದೆ ತಾಯಿಗಳು ಮಕ್ಕಳನ್ನ ಕಳ್ಕೊಂಡಿರುವಂಥ ನೋವಲ್ಲೇ ಮುಳುಗಿದ್ದಾರೆ ಅಲ್ವಾ? ಸೊ ಅಂಥದ್ರಲ್ಲಿ ಈಗಾಗಲೇ ರೀಸೆಂಟಾಗಿ ಇನ್ನೊಂದು ಪ್ರಕರಣ ಕೂಡ ನೋಡ್ತಾ ಇದ್ದೀವಿ. ಎಷ್ಟು ಜನ ಮಕ್ಕಳನ್ನು ಸೇರಿ ಮಹಿಳೆಯರನ್ನು ಸೇರಿ 39 ಜನ ಸಾವನ್ನಪ್ಪಿದ್ದಾರೆ. ನೋವು ತರಿಸುವಂಥ ಚಿತ್ರಗಳನ್ನ ನೋಡ್ತಾ ಇದ್ದೀವಿ. ಅಂಥ ಘಟನೆ ನಡೀಬಾರ್ದಿತ್ತು. ದಯವಿಟ್ಟು ಹೆಣ್ಣು ಮಕ್ಕಳು, ಅದರಲ್ಲೂ ಸಣ್ಣ ಪುಟ್ಟ ಮಕ್ಕಳುಗಳು, ಸೆಲೆಬ್ರಿಟಿನ ತೋರಿಸ್ತೀವಿ ನಾವು ಅಥವಾ ಅವ್ರನ್ನ ತೋರಿಸ್ತೀವಿ, ಇಂಥ ಉತ್ಸವಗಳಿಗೆ ಹೋಗೋಣ, ಅಲ್ಲಿ ಸಂಭ್ರಮಾಚರಣೆ ಇದೆ, ಅಲ್ಲಿ ಹೋಗೋಣ ಇಲ್ಲಿ ಹೋಗೋಣ ಅಂತ ದಯವಿಟ್ಟು ಕರ್ಕೊಂಡು ಹೋಗಬೇಡಿ. ಉಸಿರಾಡೋಕ್ಕೂ ಕೂಡ ಅಥವಾ ನಮ್ಮ ಕಾಲಲ್ಲಿ ಹಾಕಿರೋ ಚಪ್ಪಲಿ ಬಿದ್ರೂ ಕೂಡ ಅದನ್ನ ಎತ್ಕೊಳ್ಳೋಕ್ಕಾಗದಿರುವಂಥ ಪರಿಸ್ಥಿತಿಲಿರ್ತೀವಿ. ಅರ್ಥ ಮಾಡ್ಕೊಳ್ಳಿ. ಆದಷ್ಟು ಸಾಧಾರಣವಾಗಿ ನೋಡಬೇಕು ಅಂದರೆ ಸುರಕ್ಷಿತವಾಗಿರುವಂಥ ಪ್ಲೇಸಲ್ಲಿ ಕೂತ್ಕೊಳ್ಳಿ. TV ಹಾಕಿ ನೋಡಿ, ಆರಾಮಾಗಿ ನೀವು ಮನೇಲೇ ನೋಡ್ಬೋದು. ಏನು ಅಂದರೆ ವಿಷಯ ತಿಳ್ಕೊಬೇಕು, ತಿಳ್ಕೊಳ್ಳಿ, ಓಕೆನಾ? ಅದನ್ನ ಬಿಟ್ಟು ನೀವು ಅದೇ ಪ್ಲೇಸ್ಗೆ ಹೋಗಬೇಕು ನಾವು ಹಾಗೆ ಹೀಗೆ ಅಂತ ಹೋದರೆ ಏನಾದರೂ ಒಂದು ಅನಾಹುತಗಳಾಗುತ್ತೆ. ನಿಮ್ಮ ಕುಟುಂಬನ ನೋಡ್ಕೊಳ್ಳುವಂಥ ಜವಾಬ್ದಾರಿ ನಿಮ್ಮ ಮೇಲೆ ಇರುತ್ತೆ. ನಿಮಗೇನಾದ್ರೂ ತೊಂದರೆಗಳಾಯಿತು, ಸಾವು ಉಂಟಾಯಿತು, ನೋವು ಉಂಟಾಯಿತು ಅಂದರೆ ಯಾರೂ ಕೂಡ ಬಂದು ನಿಮ್ಮ ಕುಟುಂಬನ ಕೇರ್ ಮಾಡೋದಿಲ್ಲ. ಸಾವು ನೋವಾದಾಗ ಯಾರಾದರೂ ಬಂದು ನಿಮಗಿಷ್ಟು ಗೌರ್ಮೆಂಟಿಂದ ಇಷ್ಟು ದುಡ್ಡು ಹಾಕ್ತಾರೆ ಹಾಗೆ ಹೀಗೆ ಅನ್ಬೋದು. ಬಟ್ ಆ ದುಡ್ಡಿಂದ ನೀವು ಜೀವನ ಪೂರ್ತಿ ಕಳ್ಕೊಂಡಿರೋರು ವಾಪಸ್ ಬರ್ತಾರಾ? ಇಲ್ಲ ಅಲ್ವಾ? ಸೊ ಒಂದು ಸಾರಿ ನೋಡಿರ್ತೀವಿ, ಎರಡು ಸಾರಿ ನೋಡ್ತೀವಿ, ಅನುಭವ ಇದ್ರೂ ಕೂಡ ಮತ್ತೆ ಮತ್ತೆ ಆ ಥರ ಪ್ಲೇಸ್ಗಳಿಗೆ ಹೋಗೋದು, ಏನೋ ಒಂದು ಸಂಭ್ರಮಾಚರಣೆ ಮಾಡ್ತೀವಿ ಅನ್ನೋದು, ಏನೋ ಒಂದು. ಬಟ್ ಹಾಗೆ ನಮ್ಮ ಫ್ಯಾಮಿಲಿಗಳಲ್ಲಾದ ನೋವುಗಳನ್ನು ಅಥವಾ ಸಾವು ನೋವು ದುಃಖಗಳನ್ನು ಯಾರು ಕೂಡ ಭರಿಸೋ ಅಂಥ ಶಕ್ತಿ ಕೊಡೋಕ್ಕಾಗೋದಿಲ್ಲ ಅಲ್ವಾ? ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಆದಷ್ಟು ಸಣ್ಣ ಪುಟ್ಟ ಮಕ್ಕಳುಗಳನ್ನೆಲ್ಲ ತೀರ್ಕೊಂಡಿದ್ದಾರೆ ಹಾಸ್ಪಿಟ್ಲ್ಗಳಲ್ಲಿ, ಅವರ ಆಕ್ರಂದನಗಳನ್ನ ನೋಡೋಕ್ಕಾಗ್ತಾಯಿಲ್ಲ. ಅವರು ತುಂಬ ನೋವನ್ನು ಅನುಭವಿಸ್ತಿರೋದನ್ನ ನೋಡ್ತಾ ಇದ್ದೀರಾ. ಮೆಡಿಕೇಷನ್ನ ಕೊಟ್ಟರು ಕೂಡ ಉಳಿಯೋದಿಲ್ಲ ಅಂತ ಹೇಳ್ತಿದ್ದಾರೆ ಡಾಕ್ಟ್ರುಗಳು. ಆಲ್ರೆಡಿ ಹಾಸ್ಪಿಟಲ್ಗೆ ಕರ್ಕೊಂಡು ಬರೋಕ್ಕಿಂತ ಮುಂಚೆ ತೀರ್ಕೊಂಡಿರೋರು ತುಂಬ ಇದ್ದಾರೆ. ನೋಡಿದಾಗ ಮನಸ್ಸು ತುಂಬ ಭಾರ ಅನಿಸುತ್ತೆ. ಸ್ವಲ್ಪ ಯೋಚನೆ ಮಾಡಿ, ತಮ್ಮ ಮಕ್ಕಳುಗಳು ಎಲ್ಲಿ ಹೋಗ್ತಿದ್ದಾರೆ, ಏನು ಮಾಡ್ತಿದ್ದಾರೆ ಅಂತ ಪೋಷಕರ ಗಮನದಲ್ಲಿರಬೇಕು. ಇನ್ನು ಕೆಲವೊಂದು ವಿಡಿಯೋಗಳಲ್ಲಿ ನಾವು ನೋಡಿದ್ದೀವಿ, ಪೋಷಕರೇ ಮಕ್ಕಳು ಸ್ಕೂಲ್ಗೆ ಹೋಗಿರೋರನ್ನ ಕರ್ಕೊಂಡೋಗಿ ಸೆಲೆಬ್ರಿಟೀಸ್ಗಳನ್ನ ತೋರಿಸ್ತೀನಿ, ಫಂಕ್ಷನ್ಗೆ ಹೋಗೋಣ ಅಂತ ಕರ್ಕೊಂಡೋಗಿ ಸಾವನ್ನಪ್ಪಿರುವಂಥ ಘಟನೆಗಳು ಜಾಸ್ತಿ ಇದೆ ಅಲ್ವಾ? ಸೊ ಆ ಥರ ಪ್ಲೇಸ್ಗಳಿಗೆಲ್ಲ ಕರ್ಕೊಂಡು ಹೋಗಬೇಡಿ. ಆದಷ್ಟು ಜನಸಂದಣಿ ಜಾಸ್ತಿ ಇರುವಂಥ ಜಾಗಗಳಿಗೆ ಮಕ್ಕಳಾಗಿರ್ಬೋದು, ಮಹಿಳೆಯರುಗಳಾಗಿರ್ಬೋದು, ಅಥವಾ ದೊಡ್ಡೋರು ಗಂಡು ಮಕ್ಕಳೇ ಆಗಿರ್ಬೋದು, ಆದಷ್ಟು ಕಂಟ್ರೋಲ್ ಮಾಡಿ. ನಿಮಗೆ ಸೇಫ್ಟಿ ಎಲ್ಲಿದೆ ಅಲ್ಲೇ ಇದು ಮಾಡಿ. ಮರದ ಮೇಲೆ ಹತ್ತುವಂಥದ್ದು ಅಥವಾ ಕಟ್ಟಡಗಳ ಮೇಲೆ ಹತ್ತುವಂಥದ್ದು, ಕರೆಂಟ್ ಶಾಕು ಹೊಡ್ಸ್ಕೊಳ್ಳುವಂಥದ್ದು, ಏನೆಲ್ಲ ಹೆಂಗೆ ಬೇಕಾದರೂ ಸಾವು ಬರ್ಬೋದು. ಆ ಥರ ಪ್ಲೇಸ್ಗಳಿಂದ ದಯವಿಟ್ಟು ದೂರ ಇರಿ. ನೀವು ನೋಡ್ತಾ ಇರ್ತೀರಾ, ಎಷ್ಟೊಂದು ಕಾಲ್ತುಳಿತಗಳಾಗಿದೆ, ಎಷ್ಟೊಂದು ಸಾವು ನೋವುಗಳಾಗಿದೆ. ನಿಮ್ಮ ಕುಟುಂಬಕ್ಕೆ ನಿಮ್ಮ ಅವಶ್ಯಕತೆ ಜಾಸ್ತಿ ಇರುತ್ತೆ. ನಿಮಗೋಸ್ಕರ ಎಷ್ಟು ಜೀವಗಳು ಕಾಯ್ಕೊಂಡಿರುತ್ತೆ. ನಿಮಗೆ ತೊಂದರೆ ಆದರೆ ನಿಮ್ಮ ಕುಟುಂಬದಲ್ಲಿರುವಂಥ ಮಕ್ಕಳು, ಮರಿ, ನಿಮ್ಮ ಫ್ಯಾಮಿಲಿ ಯಾರ ಕಾಲ ಹತ್ರ ಹೋಗಬೇಕು? ದಯವಿಟ್ಟು ಯೋಚನೆ ಮಾಡಿ. ಎಲ್ಲಾದರೂ ಹೋಗೋಕ್ಕಿಂತ ಮುಂಚೆ ಇದೊಂದು ವಿಷಯನ ಯೋಚನೆ ಮಾಡಿ, ಓಕೆನಾ? ಇತ್ತೀಚಿನ ದಿನಗಳಲ್ಲಿ ಈ ಥರ ಇನ್ಸಿಡೆಂಟ್ಗಳನ್ನ ನೋಡ್ತಾ ಇರೋದು ತುಂಬಾ ಬೇಜಾರಾಗ್ತಾ ಇದೆ ನಮಗಂತೂ. ಎಷ್ಟು ನೋವಾಗುತ್ತೆ ಅಂತಂದರೆ, ಪಾಪ ಆ ಕುಟುಂಬಕ್ಕೆ ಅವರು ಏನೂ ಮಾಡೋಕ್ಕಾಗೋದಿಲ್ಲ, ಆ ಪರಿಸ್ಥಿತಿ ಇರುತ್ತೆ ಆ ಟೈಮಲ್ಲಿ. ಎಷ್ಟು ಆಕ್ರಂದನ ಅಂತಂದರೆ ನನಗೆ ಬೇಜಾರಾಗ್ತಾ ಇದೆ. ಸೊ ದಯವಿಟ್ಟು ಈ ವಿಡಿಯೋ ಮೂಲಕ ತಿಳಿಸೋದೇನಂತಂದರೆ, ಈ ಥರ ಪ್ರೋಗ್ರಾಮ್ಗಳಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು ಅಂದರೆ ಫಸ್ಟು ಸುರಕ್ಷತೆ ಕಡೆಗೆ ಗಮನ ಕೊಡಿ. ಎಷ್ಟು ಜನ ಕ್ರೌಡ್ ಇರ್ತಾರೆ ಅಲ್ವಾ, ಒಂದು ಉಸಿರಾಡೋದಕ್ಕೂ ಆಗಲ್ಲ, ಅಥವಾ ನಾವು ಏನಾದರೂ ಕೈಲಿರೋ ಒಂದು ಮೊಬೈಲ್ ಫೋನ್ ಕೆಳಗಡೆ ಬಿತ್ತು ಅಂದ್ರೂ ಎತ್ಕೊಳ್ಳೋದಕ್ಕೂ ಕೂಡ ಕಷ್ಟ ಆಗುವಂಥ ಟೈಮ್ ಇರುತ್ತೆ ಅವಾಗ. ದಯವಿಟ್ಟು ಯಾರೂ ಕ್ರೌಡ್ ಇರುವಂಥ ಇದಿರ್ಬೋದು, ಜಾತ್ರೆಗಳಿರ್ಬೋದು, ಅಥವಾ ದೊಡ್ಡ ದೊಡ್ಡ ಸೆಲೆಬ್ರಿಟಿಗೆ ಬರುವಂಥ ರ್ಯಾಲಿಗಳಿರ್ಬೋದು, ಒಂದು ಸ್ಟೇಡಿಯಮ್ ಇರ್ಬೋದು, ಎಲ್ಲಾದರೂ ಅಷ್ಟೇ ಜನ ಸಂದಣಿ ಎಲ್ಲಿ ಜಾಸ್ತಿ ಇರುತ್ತೆ ಅಂತ ಅಥವಾ ಸೇಫ್ಟಿ ಇಲ್ಲದೆ ಇರುವಂಥ ಪ್ಲೇಸ್ಗಳಿಗೆ ದಯವಿಟ್ಟು ಯಾರೂ ಹೋಗಬೇಡಿ. ನಿಮ್ಮ ಕುಟುಂಬಕ್ಕೆ ನೀವೇ ಅಮೂಲ್ಯ, ಜೀವಕ್ಕಿಂತ ದೊಡ್ಡದು ಯಾವುದೂ ಇಲ್ಲ ಅಲ್ವಾ? ಇವುಗಳು ಯಾರೇ ಆಗಲಿ ಒಂದು ಸಾರಿ ಹೊರಗಡೆ ಹೋಗ್ತೀನಿ ಅಂತ ಅಂದರೆ ನಿಮ್ಮ ಕುಟುಂಬದವರು ನೀವು ಬರೋದನ್ನೇ ಕಾಯ್ತಿರ್ತಾರೆ, ನಿಮಗೋಸ್ಕರ ಎದುರು ನೋಡ್ತಿರ್ತಾರೆ. ಆದಷ್ಟು ದಯವಿಟ್ಟು ಅರ್ಥ ಮಾಡಿಕೊಂಡು ಜೀವಕ್ಕಿಂತ ಜೀವನಕ್ಕಿಂತ ಯಾವುದೂ ಇಂಪಾರ್ಟೆಂಟ್ ಅಲ್ಲ. ಸೇಫ್ಟಿಯಾಗಿ ಮನೆಗೆ ಸೇರಿಕೊಳ್ಳೋದ್ರ ಕಡೆ ಗಮನ ಕೊಡಿ. ಈ ರ್ಯಾಲಿಯಲ್ಲಿ ಯಾರೆಲ್ಲ ದೈವಧೀನರಾಗಿದ್ದಾರೆ, ನಿಮ್ಮ ಆತ್ಮಕ್ಕೆ ಶಾಂತಿ ಸಿಗಲಿ, ನಿಮ್ಮ ಆತ್ಮ ವಿಷ್ಣುವಿನ ಪಾದ ಸೇರಲಿ. ಧನ್ಯವಾದಗಳು.